Hi guys, welcome back to Kalpana vlogs. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹೇಗಾಯಿತು ಹಬ್ಬ ಎಲ್ಲ? ಇದು ವರಲಕ್ಷ್ಮಿ ಹಬ್ಬದ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಹ್ಯಾಪಿ ವರಲಕ್ಷ್ಮಿ ಅಂತಲೇ ಹೇಳ್ತೀನಿ. ಸೊ ಇದು ಹಬ್ಬ ಆದಮೇಲೆ ನಾನು ಅಪ್ಲೋಡಿಂಗ್ ಹಾಕ್ತಾ ಇರೋದು ವಿಡಿಯೋ. ತುಂಬ ಬ್ಯುಸಿ ಶೆಡ್ಯೂಲ್ ಆಗಿತ್ತು, ಅದಕ್ಕೋಸ್ಕರ ಲೇಟಾಗಿ ಹಾಕ್ತಾಯಿದ್ದೀನಿ. ಇದು ಹಬ್ಬದ ದಿನ ಹಿಂದಿನ ದಿನ, ಅಂದರೆ ಗುರುವಾರ ದಿನ. ಸೊ ನಾನು ಮಾರ್ನಿಂಗಿಂದ ಏನೆಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಶ್ ತೋರಿಸ್ತಾ ಇರೋದು. ಸೊ ಮಧ್ಯಾಹ್ನ ಗಂಟ ಮನೆ ಕ್ಲೀನಿಂಗ್ ಎಲ್ಲ, ವಿಂಡೋಸು ಅದು ಇದೆಲ್ಲ ಕ್ಲೀನಿಂಗ್, ಎ ಟು ಝೆಡ್ cleaning. ದೇವ್ರ ಸಾಮಾನಿತ್ತು, ತುಂಬ ಅಂದರೆ ತುಂಬ ಇತ್ತು. ಸೊ ಅದನ್ನೆಷ್ಟೆಲ್ಲ ತೊಳೆಯೋಷ್ಟರಲ್ಲಿ ನನಗೆ ಸಾಕಾಗಿಬಿಡ್ತು ಅವತ್ತಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಮನೇಲಿ ಹೂವಿನ ಹಾರನ ಮಾಡ್ಕೊಳ್ಳೋಣ, ಯಾಕಂದರೆ ಔಟ್ಸೈಡು ರೇಟ್ ಕೇಳಿದರೆ ಐನೂರು ಆರುನೂರು ಅಂತ ಈ ಥರ ಹೇಳಿದ್ರು. ಸೊ ಮನೇಲಿ ಹೂವು ಇತ್ತಲ್ವ, ಇದರಿಂದನೇ ನಾನೊಂದು ಹಾರ ಮಾಡಬೇಕಲ್ವ ಅಂತ ಸೊ ನಾನೇ ಓನಾಗಿ ಹಾರನ ಮಾಡಿದ್ದು. ಈ ಹಾರ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ, ಯಾಕಂದ್ರೆ ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ಕೊಳ್ಳೋದು. ಸೊ ಹಾರ ಆದಮೇಲೆ ಸ್ವಲ್ಪ ಶಾಪಿಂಗ್ ಪೆಂಡಿಂಗ್ ಇತ್ತು. ಸೊ ಹಸ್ಬೆಂಡ್ ಡ್ಯೂಟಿಯಿಂದ ಬಂದರು. ಡ್ಯೂಟಿಯಿಂದ ಬಂದಮೇಲೆ ಟೀ ಕುಡಿದ್ಬಿಟ್ಟು ಒಂದು ರೌಂಡಿಂಗ್ ಅಂತ ಹೋಗಿದ್ವಿ. ಹೋಗ್ಬಿಟ್ಟು ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಸಾಮಾನು ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಸೊ ಎಲ್ಲ ಸಾಮಾನು ತುಂಬ ಅಂದರೆ ತುಂಬ ಜನ, ಏನು ಕೇಳ್ತೀರಾ ಮಾರ್ಕೆಟಲ್ಲಿ ಅಷ್ಟೊಂದು ಜನ ಇದ್ದರು ಗೈಸ್. ಒಂದು ಕಡೆ ಹಿಂಗೆ ಗಾಡಿ ನಿಲ್ಸೋಕೆ ಪ್ಲೇಸ್ ಇರಲಿಲ್ಲ, ಮತ್ತು ಗಾಡಿ ಎಲ್ಲಾದರೂ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗೋಣ ಅಂದ್ರೂ ಆಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು ಅಂತಲೇ ಹೇಳ್ಬೋದು. ಸೊ ನಾವು ಸ್ವಲ್ಪ ಬೆಳಕಿರೋ ಟೈಮಲ್ಲೇ ಹೋಗಿದ್ವಿ, ಯಾಕಂದರೆ ಸಿಕ್ಸ್ ಸಿಕ್ಸ್ ತರ್ಟಿ ಒಳಗಡೆನೇ ಹೋಗಿರೋದು. ಸೊ ಸ್ವಲ್ಪ ಬೆಳಕಿತ್ತು, ಬಟ್ ಮನೆಗೆ ಬರೋಷ್ಟರಲ್ಲಿ ತುಂಬಾ ಲೇಟಾಗಿಬಿಟ್ಟಿತ್ತು, ಎಂಟು ಎಂಟೂವರೆ ಮೇಲಾಗಿಬಿಟ್ಟಿತ್ತು. ಸೊ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸಾಕಾಗಿಬಿಡ್ತು. ಮತ್ತು ಒಂದು ಕಡೆ ಹಸ್ಬೆಂಡ್ಗೆ ಹೇಳಿದ್ವಿ, ಸೊ ತುಂಬ ಟ್ರಾಫಿಕ್ ಇದೆ, ಮುಂದೆ ಅಂತೂ ಹೋಗೋಕ್ಕಾಗಲ್ಲ, ಸೊ ನೀವು ಇಲ್ಲೇ ನಿಂತ್ಕೊಳ್ಳಿ, ನಾನು ಹೋಗ್ಬಿಟ್ಟು ಎಲ್ಲನೇ ತೊಗೊಂಡ್ಬಿಟ್ಟು ಬರ್ತೀನಿ ಅಂತ ನಿಂತ್ಕೊಂಡ್ವಿ. ಸೊ ಮತ್ತು ಹಸ್ಬೆಂಡ್ ಅಂದರು, ಇಲ್ಲ ನಡಿ ನಾನು ಬರ್ತೀನಿ ಅಂತ ಈ ಥರ ಹೇಳಿರೋಗೋಸ್ಕರ ಸ್ವಲ್ಪ ಒಂದು ಎರಡು ನಿಮಿಷ ನಿಂತ್ಕೊಂಡು ನಿಮಗೆ ಟ್ರಾಫಿಕ್ ಹೆಂಗಿದೆ ಅಂತ ನಾನು ತೋರಿಸ್ತೀನಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸೊ ಮಾವಿನ ಎಲೆ ಎಲ್ಲ ತೊಗೊಂಡ್ಬಿಟ್ಟು ಏನೇನು ಬೇಕು ಮನೆಗೆ ಪೂಜೆಗೆ ಸಾಮಾನು ಅದನ್ನೆಲ್ಲ ಕ್ಲೀನಾಗಿ ನೆನಪಿಂದ ಎತ್ಕೊಂಡು ಬಂದು ಎಲ್ಲ ತೊಗೊಂಡ್ವಿ. ಸೊ ತುಂಬ ರೇಟ್ ಅಂದರೆ ರೇಟು ಸಿಕ್ಕಾಪಟ್ಟೆ ರೇಟ್, ರೇಟ್ ಬಗ್ಗೆ ಏನು ಮಾತಾಡೋಷ್ಟೇ ಇರಲಿಲ್ಲ ಗೈಸ್. ನಿಜ ಹೇಳಬೇಕಂದ್ರೆ ಏನು ಕೇಳ್ತೀರಾ, ಆಫು ನಾರ್ಮಲ್ಗಿಂತನೂ ಇವತ್ತಿನ ಡೇದಲ್ಲಿ ಅಂದರೆ ಸಿಕ್ಕಾಪಟ್ಟೆ ರೇಟ್ ಅಂತಲೇ ಹೇಳ್ಬೋದು, ಅಷ್ಟೊಂದು ರೇಟ್ ಇತ್ತು. ಸೊ ಎಲ್ಲ ಸಾಮಾನೆಲ್ಲ ತೊಗೊಂಡು ಆದಮೇಲೆ ನೋಡ್ತಾ ಇದ್ದೀರಲ್ವ ಹೆಂಗಿದೆ ಟ್ರಾಫಿಕ್ಕು ಅಂತ, ಈ ಥರ ಟ್ರಾಫಿಕ್ ಇದೆ ಗಾಯ್ಸ್. ಇದನ್ನೆಲ್ಲ ತೊಗೊಂಡ್ಬಿಟ್ಟು ಮನೆಗೆ ಬಂದು ಮನೆಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಬಿಟ್ಟು ರಂಗೋಲಿ ಹಾಕಿ ಎಲ್ಲ ನೈಟ್ ಮಾಡಿಟ್ಟಿದ್ದೆ. ಓನ್ಲಿ ಕಳಶ ಮಾತ್ರ ಕೂಡ್ಸೋದು ಬೇಕಾಗಿತ್ತು. ಸೊ ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಎದ್ದುಬಿಟ್ಟು ಈ ಥರ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಪೂಜೆಗೆ ಎಲ್ಲನೇ ರೆಡಿ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಎದ್ದುಬಿಟ್ಟು ಹಸ್ಬೆಂಡ್ಗೋಸ್ಕರ ಮಕ್ಕಳಿಗೋಸ್ಕರ ವೇಟಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಅವ್ರು ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡ್ರು ಅಂದರೆ ದೀಪ ಅಂಟಿಸೋದು ಮಾತ್ರ ಇರುತ್ತೆ, ಪೂಜೆ ಮಾಡೋದು. ಅದಕ್ಕೋಸ್ಕರನೇ ಅವ್ರದ್ದೆಲ್ಲ ವೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ದೇವ್ರ ಮನೆ ಆಗಿರ್ಬೋದು, ವರಲಕ್ಷ್ಮಿ ಪೂಜೆ ಆಗಿರ್ಬೋದು, ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಹಸ್ಬೆಂಡ್ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಪೂಜೆ ದೀಪ ಅಂಟಿಸ್ಬಿಟ್ಟು ಪೂಜೆ ಮಾಡೋದು, ಕಾಯಿ ಕರ್ಪೂರ ಹೊಡೆಯೋದು ಅಷ್ಟೇ ಪೆಂಡಿಂಗಲ್ಲಿ ಇಟ್ಟಿರೋದು ನಾನು. ಸೊ ನೋಡ್ತಾ ಇದ್ರಲ್ಲ, ಇದು ದೇವ್ರ ಮನೆ ಅಂತಲೇ ಹೇಳ್ಬೋದು. ಚಿಕ್ಕದಾಗಿದೆ ನನ್ನ ದೇವ್ರ ಮನೆ. ಸೊ ಸಪ್ರೇಟ್ ಏನು ದೇವ್ರ ಮನೆ ಅಲ್ಲ. ಸೊ ಇದನ್ನೆಲ್ಲ ಆದಮೇಲೆ ಹಸ್ಬೆಂಡೆಲ್ಲ ಸ್ನಾನ ಮಾಡ್ಕೊಂಡೆಲ್ಲ ಬಂದರು, ಪೂಜೆ ಎಲ್ಲ ಮಾಡಿದ್ವಿ. ಸೊ ಪೂಜೆ ಎಲ್ಲ ಮಾಡೋ ಬ್ಲಾಗ್ ಸ್ಟಾರ್ಟ್ ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಮ್ಮ ಮನೇಲಿ ಪೂಜೆ ಮಾಡುವಾಗ ಭಕ್ತಿಯಿಂದ ಪೂಜೆ ಮಾಡಬೇಕು ಅಂತ ರೂಲ್ಸು, ಅದಕ್ಕೋಸ್ಕರ. ಸೊ ಪೂಜೆ ಎಲ್ಲ ಮುಗಿದಾದ್ಮೇಲೆ ನಾನು ಶೂಟ್ ಮಾಡ್ತಾ ಇರೋದು, ಯಾಕಂದರೆ ಬೇಗ ಬೇಗ ಪೂಜೆ ಮಾಡಬೇಕಾಗಿತ್ತು. ಹಸ್ಬೆಂಡ್ ಬೇರೆ ಡ್ಯೂಟಿಗೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಅಂದ್ಬಿಟ್ಟು ಅವ್ರಿಗೆ ಲೆಮನ್ ರೈಸ್ ಮಾಡಿ ಪೂಜೆ ಎಲ್ಲ ಆದಮೇಲೆ ಲೆಮನ್ ರೈಸ್ನ ಮಾಡಿದ್ದೆ. ಸೊ ಲೆಮನ್ ರೈಸ್ ಮಾಡಿಬಿಟ್ಟು ಅವರಿಗೆ ಬಾಕ್ಸ್ ಹಾಕ್ಕೊಟ್ಟು ಅವ್ರು ಪೂಜೆ ಮಾಡೋದೆಲ್ಲ ಆದಮೇಲೆ ಡ್ಯೂಟಿಗೆ ಹೋದರು. ಸೊ ಅವರು ಡ್ಯೂಟಿಗೆ ಹೋದ್ಮೇಲೆ ನಾನು ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಬಿಟ್ಟು ಒಬ್ಬಟ್ಟು ಪ್ರಿಪ್ರೇಷನ್ ಎಲ್ಲ ಮಾಡಿ ಒಬ್ಬಟ್ಟು ಮಾಡಿ ಅದೆಲ್ಲ ಮಾಡೋಷ್ಟ್ರಲ್ಲಿ ತುಂಬಾ ಲೇಟಾಗಿಬಿಡ್ತು. ಸೊ ಸಾಯಂಕಾಲ ಮತ್ತೆ ಅರಿಶಿನ ಕುಂಕುಮಕ್ಕೆಲ್ಲ ಕರಿಯೋದು ಎಲ್ಲ ಇರುತ್ತೆ. ಸೊ ನಾನು ಅದೆಲ್ಲ ಏನು ಶೂಟ್ ಮಾಡಿಲ್ಲ, ಯಾಕಂದರೆ ಸಡನ್ ಮಾಡಿ ಯಾರಿಗೆ ಇಷ್ಟ ಇರುತ್ತೆ ವೀಡಿಯೋದಲ್ಲಿ ಬರೋದು, ಯಾರಿಗೆ ಇಷ್ಟ ಇರಲ್ಲ. ಸೊ ಅನ್ಕಂಫರ್ಟಬಲ್ ಯಾರೂ ಆಗಬಾರ್ದು ಅನ್ನೋ ರೀಸನ್ಗೆ ನಾನು ಅದು ಎಲ್ಲ ಯಾವುದೂ ಶೂಟ್ ಮಾಡಿಲ್ಲ ಗೈಸ್. ಸೊ ಅದಕ್ಕೋಸ್ಕರ ಸೊ ದೇವ್ರದ್ದೆಲ್ಲ ಪೂಜೆ ಎಲ್ಲ ಆದಮೇಲೆ ಫೈನಲಿ ಆಗಿ ನಮ್ಮ ದೇವ್ರ ಮನೆ ಪೂಜೆ ಮತ್ತು ವರಲಕ್ಷ್ಮಿ ಪೂಜೆ ಎಲ್ಲ ಈ ಥರ ಕಾಣಿಸ್ತಾ ಇದೆ. ಈ ವರಲಕ್ಷ್ಮಿ ಬಂದುಬಿಟ್ಟು ನನ್ನ ವಾರ್ಗಿತಿ ವರಲಕ್ಷ್ಮಿನ ಕೂರಿಸಿದ್ದಾಳೆ ಫಸ್ಟ್ ಟೈಮಲ್ಲಿ. ಸೊ ಅವಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ಲು ವರಲಕ್ಷ್ಮಿ ಹಬ್ಬನ. ಸೊ ತುಂಬ ಇಷ್ಟ ಆಯಿತು. ಸೊ ನಂದು ಹಾಕು ನೀನು, ನಿಂದು ನೆನ್ಪು, ನಂದು ವೀಡಿಯೋನು ನೆನಪಲ್ಲಿ ಇರುತ್ತೆ, ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ಅನ್ನೋ ರೀಸನ್ಗೆ ನಾನು ಕೂಡ ಶೇರ್ ಮಾಡ್ತಾ ಇದ್ದೀನಿ ನನ್ನ ವೀಡಿಯೋ ಜೊತೆಗೆ. ಸೊ ನಿಮಗೆಲ್ಲ ಇವತ್ತಿನ ಹಬ್ಬ ಹೇಗಿದೆ ಅನ್ನೋದು ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿ ಹೇಗಿದೆ ಅನ್ನೋದು. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.